ಸಿಂಧೂರ ಅಭಿಯಾನಕ್ಕೆ ಮುಂದಾಗಿದ್ದಂಥ ಬಿಜೆಪಿ ಅದು ತಿರುಗುಬಾಣ ಆಗೋದಿಕ್ಕೆ ಶುರು ಆಗ್ತಾ ಇದ್ದ ಹಾಗೇನೆ ಹಿಂದೆ ಸರಿತಾ. ಸಿಂಧೂರದ ಮೂಲಕ ರಾಜಕೀಯ ಲಾಭದ ಲೆಕ್ಕಾಚಾರ ಹಾಕಿದಂಥ ಬಿಜೆಪಿ ಸಾರ್ವಜನಿಕ ಆಕ್ರೋಶದ ಬಳಿಕ ಅಂಥ ಯೋಜನೆನೇ ಇರಲಿಲ್ಲ ಅಂತ ಹೇಳ್ತಾ ಇದೆಯಾ? ಸಿಂಧೂರ ವಿತರಿಸುವಂತ ಯಾವುದೇ ಯೋಜನೆ ಇರಲಿಲ್ಲ ಅನ್ನೋದಾದ್ರೆ ಬಿಜೆಪಿ ನಾಯಕರು ಅದನ್ನ ಬಹಿರಂಗವಾಗಿ ಯಾಕೆ ಪ್ರಚಾರ ಮಾಡ್ತಾ ಇದ್ರು? ರಾಜಕೀಯ ಮುಜುಗರ ಕಾರಣ ಆಗಿರೋದ್ರಿಂದ ಬಿಜೆಪಿ ಈಗ ತನ್ನದೇ ಮಾತುಗಳನ್ನ ಮರೆಮಾಚೋದಕ್ಕೆ ಪ್ರಯತ್ನ ಪಡ್ತಾ ಇದೆಯಾ? ಬಿಜೆಪಿ ಎಷ್ಟೆಲ್ಲ ಸಲ ಇದೇ ರೀತಿ ಮಾಡಿ ಕಡೆ ಹಿನ್ನಡೆ ಆದಾಗ ಅಂಥ ಸುದ್ದಿಗಳೇ ನಕಲಿ ಅಂತ ಜಾರ್ಕೊಂಡಿದೆ. ಆಪರೇಷನ್ ಸಿಂಧೂರ್ ಹೆಸರಿನಲ್ಲೂ ಕೂಡ ರಾಜಕೀಯ ಮಾಡೋದಕ್ಕೆ ಹೋಗಿ ಬಿಜೆಪಿಗೆ ಹೇಗೆ ಮುಖಭಂಗ ಮಾಡ್ಕೊಂಡಿದೆ ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಪ್ರಧಾನಿ ನರೇಂದ್ರ ಮೋದಿ ಮತ್ತೆ ಬಿಜೆಪಿಗೆ ಖಡಕ್ ಆಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ನೀವು ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ರಾಜಕೀಯವನ್ನ ಮಾಡ್ತಾ ಇದ್ದೀರಿ ಅಂತ ಅವ್ರು ಹೇಳಿದ್ದಾರೆ. ನೀವು ಪ್ರತಿ ಮನೆಗೆ ಸಿಂಧೂರ ಕಳಿಸೋದ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ, ನಿಮ್ಮ ಪತ್ನಿಗೆ ಸಿಂಧೂರವನ್ನ ಕಳಿಸ್ತೀರಾ ಅಂತ ಕೇಳಿದ್ದಾರೆ. ಮಮತಾ ಬ್ಯಾನರ್ಜಿ ಅವರ ಈ ದಿಟ್ಟ ಹೇಳಿಕೆ ಬಿಜೆಪಿಯಲ್ಲಿ ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ. ಮಮತಾ ಬ್ಯಾನರ್ಜಿ ಅವರ ಈ ತೀಕ್ಷ್ಣ ಪ್ರಕ್ರಿಯೆಯು ಕೇವಲ ಒಂದು ರಾಜಕೀಯ ಹೇಳಿಕೆಯಾಗಿ ಇಲ್ಲಿ ಉಳಿಯೋದಿಲ್ಲ.
Regarding Operation Sindoor, though I don't have any comments, but please remember, every woman, they have a respect. They take Sindoor from their husband. But PM Modi is saying just like, you are not the husband of everybody. Why you are not giving Sindoor to your missus first? Sorry to say, I should not go into all this matter. But you compel us. You compel us in the name of Operation Sindoor, the Bengal operation. That's why you compel us to open our mouth.
ಇದು ಬಿಜೆಪಿಯ ಧಾರ್ಮಿಕ ರಾಜಕೀಯ ತಂತ್ರಗಾರಿಕೆ ಮೇಲೇನೆ ದಾಳಿ ಮಾಡಿದೆ. ಈಗ ಸಿಂಧೂರದಂತಹ ಪವಿತ್ರ ಧಾರ್ಮಿಕ ಸಂಕೇತವನ್ನ ರಾಜಕೀಯ ದಾಳವಾಗಿ ಬಳಸುವಂತಹ ಪ್ರಯತ್ನವನ್ನ ಅವರು ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ಇದು ಬಿಜೆಪಿಯ ಸಾಂಸ್ಕೃತಿಕ ರಾಷ್ಟ್ರೀಯವಾದದ ಅಜೆಂಡಾನು ಕೆಲವೊಮ್ಮೆ ಹೇಗೆ ಸ್ವತಃ ಪಕ್ಷಕ್ಕೇನೆ ಮುಜುಗರವನ್ನ ಉಂಟು ಮಾಡಬಹುದು ಅನ್ನೋದಕ್ಕೆ ಒಂದು ನಿದರ್ಶನವಾಗಿದೆ. ಇನ್ನೊಂದ್ ಕಡೆಗೆ ಬಿಜೆಪಿಯ ಸುಕಾಂತ್ ಮಜುಂದಾರ್ ನಾವು ಆಪರೇಷನ್ ಸಿಂಧೂರ್ ಮಾಡದ ರೀತಿಯಲ್ಲೇನೆ ಪಶ್ಚಿಮ ಬಂಗಾಳದಲ್ಲಿ ಆಪರೇಷನ್ ಬಂಗಾಳವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ದೇಶದ ಸೈನಿಕರು ದೇಶದ ರಕ್ಷಣೆಗೆ ನಡೆಸಿದಂಥ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ನಿಮ್ಮ ರಾಜಕೀಯದೊಂದಿಗೆ ಜೋಡಿಸ್ತಾ ಇದ್ದೀರಿ ಅಂತ ಹೇಳೋದು ಇಲ್ಲಿ ಸೇನೆಗೆ ಮಾಡುವಂತ ಮಹಾ ಅವಮಾನ ಅಲ್ವಾ? ಸುಕಾಂತ್ ಮಜುಂದಾರ್ ಅವರ ಹೇಳಿಕೆಯು ಉರಿಯೋ ಬೆಂಕಿಗೆ ತುಪ್ಪ ಸುರಿದಾಗಿದೆ. ಈಗ ಆಪರೇಷನ್ ಬಂಗಾಳ ಅನ್ನುವಂಥ ಪದಪ್ರಯೋಗ ಈಗ ಪಶ್ಚಿಮ ಬಂಗಾಳದ ಚುನಾವಣಾ ಕಣದಲ್ಲಿ ಗೆಲುವು ಸಾಧಿಸೋದಕ್ಕೆ ಬಿಜೆಪಿ ಏನ್ ಬೇಕಾದ್ರೂ ಅಥವಾ ಯಾವುದೇ ಮಾರ್ಗವನ್ನು ಅನುಸರಿಸೋದಕ್ಕೆ ರೆಡಿ ಇದೆ ಅನ್ನುವಂಥ ಒಂದು ಧ್ವನಿಯನ್ನ ನೀಡುತ್ತೆ. ಇದು ಪ್ರಾದೇಶಿಕ ಅಸ್ಮಿತೆ ಮತ್ತೆ ಒಕ್ಕೂಟ ವ್ಯವಸ್ಥೆ ತತ್ವಗಳಿಗೆ ಸವಾಲೆಸೆಯುವ ಹಾಗಿದೆ.
ಆಪರೇಷನ್ ಸಿಂಧೂರ್ ಅನ್ನುವಂಥ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಂತ ಮಹತ್ವದ ಮಿಲಿಟರಿ ಕಾರ್ಯಾಚರಣೆಯನ್ನ ಒಂದು ರಾಜ್ಯದಲ್ಲಿನ ಚುನಾವಣಾ ರಾಜಕೀಯದೊಂದಿಗೆ ಹೋಲಿಸೋದು ಬಿಜೆಪಿಗೆ ರಾಷ್ಟ್ರೀಯ ಹಿತಾಸಕ್ತಿಗಳಿಗಿಂತ ಪಕ್ಷದ ರಾಜಕೀಯ ಲಾಭನೇ ಮುಖ್ಯನ ಅನ್ನುವಂಥ ಗಂಭೀರ ಪ್ರಶ್ನೆ ಕಾರಣ ಆಗಿದೆ. ಇಂಥ ಹೇಳಿಕೆಗಳು ಸಶಸ್ತ್ರ ಪಡೆಗಳ ಕಾರ್ಯಾಚರಣೆಗಳ ಗೌರವವನ್ನ ಮತ್ತೆ ಅವುಗಳ ನಿಷ್ಪಕ್ಷ ಸ್ವರೂಪವನ್ನ ಕಡೆಗಣಿಸುವಂತ ಒಂದು ಅಪಾಯಕಾರಿ ಧೋರಣೆಯನ್ನ ಸೂಚಿಸುತ್ತೆ. ಇದು ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷವು ಪ್ರದರ್ಶಿಸಬೇಕಾದಂತಹ ಜವಾಬ್ದಾರಿಯುತ ನಡವಳಿಕೆಗೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಆಪರೇಷನ್ ಸಿಂಧೂರ್ ವಿಷಯದಲ್ಲಿ ರಾಜಕೀಯ ಮಾಡಲಾಗ್ತಾ ಇದೆ ಮತ್ತದ್ರ ಮುಂದುವರಿಕೆಯಾಗಿ ಸಿಂಧೂರ್ ವಿತರಣೆಗೆ ಬಿಜೆಪಿ ಮುಂದಾಗಿದೆ ಅನ್ನುವಂಥ ಟೀಕೆಗಳು ತೀವ್ರವಾಗ್ತಾ ಇದ್ದ ಹಾಗೇನೆ ಬಿಜೆಪಿಗೆ ದಿಕ್ಕು ತೋಚದಾಗಾಯ್ತಾ. ಸಿಂಧೂರ ವಿತರಿಸಿ ರಾಜಕೀಯ ಲಾಭವನ್ನ ಹವಣಿಸ್ತಾ ಇದ್ದಂತಹ ಅದು ಈಗ ಜನರ ಆಕ್ರೋಶಕ್ಕೆ ತುತ್ತಾಗಿದೆ ಅಂತ ಅನ್ನಿಸಿದ ಬಳಿಕ ಆ ಒಂದು ಯೋಜನೆಯನ್ನೇ ಕೈಬಿಡ್ತಾ. ಯಾವುದೇ ರಾಜಕೀಯ ಪಕ್ಷನೂ ತಾನು ಹಮ್ಮಿಕೊಳ್ಳುವಂತಹ ಯೋಜನೆಗಳು ಸಾರ್ವಜನಿಕರಿಂದ ಸಕಾರಾತ್ಮಕವಾಗಿ ಸ್ವೀಕರಿಸಲ್ಪಡುತ್ತೆ ಮತ್ತೆ ತಮ್ಮ ರಾಜಕೀಯ ಉದ್ದೇಶಗಳನ್ನ ಈಡೇರಿಸುತ್ತವೆ ಅಂತ ನಿರೀಕ್ಷೆ ಮಾಡ್ತವೆ. ಆದ್ರೆ ಈ ಸಿಂಧೂರ್ ವಿತರಣೆಯಂಥ ಧಾರ್ಮಿಕ ಮತ್ತೆ ಭಾವನಾತ್ಮಕ ವಿಷಯಗಳನ್ನ ಒಳಗೊಂಡಂತಹ ಯೋಜನೆ ಇದೀಗ ಬಿಜೆಪಿಗೆ ಅನಿರೀಕ್ಷಿತ ಪರಿಣಾಮಗಳನ್ನ ಉಂಟು ಮಾಡಿದೆ. ಈ ಸಂದರ್ಭದಲ್ಲಿ ಸಾರ್ವಜನಿಕ ವಲಯದಿಂದ ಮತ್ತೆ ವಿರೋಧ ಪಕ್ಷಗಳಿಂದ ವ್ಯಕ್ತವಾದಂತಹ ತೀವ್ರ ಆಕ್ರೋಶ ಮತ್ತೆ ಟೀಕೆಗಳು ಬಿಜೆಪಿಯನ್ನ ಈಗ ತೀವ್ರ ಇಕ್ಕಟ್ಟಿಗೆ ಸಿಲುಕಿಸಿವೆ. ಈಗ ಈ ಯೋಜನೆಯನ್ನ ಮುಂದುವರಿಸಿದ್ರೆ ಅದು ಧಾರ್ಮಿಕ ಭಾವನೆಗಳನ್ನ ರಾಜಕೀಯಕ್ಕಾಗಿ ದುರುಪಯೋಗ ಪಡಿಸ್ಕೊಂಡಿದೆ ಮತ್ತೆ ಮಹಿಳೆಯರನ್ನ ಕೇವಲ ಮತ ಬ್ಯಾಂಕ್ ಅಂತ ಪರಿಗಣಿಸಿದೆ ಅನ್ನುವಂಥ ಒಂದು ಆರೋಪವನ್ನ ಎದುರಿಸಬೇಕಾಗತ್ತೆ. ಮತ್ತೊಂದ್ ಕಡೆಗೆ ಯೋಜನೆಯನ್ನ ಕೈ ಬಿಟ್ರೆ ಅದು ತನ್ನ ತಪ್ಪನ್ನ ಒಪ್ಕೊಂಡಂಗಾಗತ್ತೆ ಮತ್ತೆ ವಿರೋಧ ಪಕ್ಷಗಳ ಒತ್ತಡಕ್ಕೆ ಮಣಿದ ಹಾಗಾಗತ್ತೆ. ಹಾಗಾಗಿ ಈ ಎರಡೂ ಸ್ಥಿತಿಗಳು ಬಿಜೆಪಿಗೆ ರಾಜಕೀಯವಾಗಿ ಪ್ರತಿಕೂಲವಾಗಿದೆ. ಇದು ಬಿಜೆಪಿಯ ಚುನಾವಣಾ ಚಾಣಕ್ಯರು ಅಂತ ಕರೆಯಲ್ಪಡುವಂತಹ ನಾಯಕರ ಕಾರ್ಯತಂತ್ರಗಳ ಬಗ್ಗೆಯೂ ಕೂಡ ಪ್ರಶ್ನೆಗಳನ್ನ ಎತ್ತುತ್ತೆ. ಇಂಥ ಸೂಕ್ಷ್ಮ ವಿಷಯಗಳಲ್ಲಿ ದೂರದೃಷ್ಟಿ ಇಲ್ಲದೆ ಕೇವಲ ತಕ್ಷಣದ ರಾಜಕೀಯ ಲಾಭಕ್ಕಾಗಿ ಯೋಜನೆಗಳನ್ನ ರೂಪಿಸಿದ್ರೆ ಅದು ಹೇಗೆ ಪಕ್ಷಕ್ಕೇನೆ ಮುಳು ಆಗಬಹುದು ಅನ್ನೋದಕ್ಕೆ ಇದು ಒಂದು ಸಣ್ಣ ಉದಾಹರಣೆ. ಮನೆ ಮನೆಗೆ ಸಿಂಧೂರ ವಿತರಿಸುವಂತಹ ಅಭಿಯಾನವನ್ನ ಯೋಜಿಸಲಾಗಿದೆ ಅನ್ನೋದನ್ನ ಬಿಜೆಪಿ ಶುಕ್ರವಾರ ನಿರಾಕರಿಸಿದೆ. ಅದರ ಕುರಿತಾದಂತಹ ಸುದ್ದಿಗಳನ್ನ ಫೇಕ್ ಅಂತ ಹೇಳಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಮೂರನೇ ಅವಧಿಗೆ ಪ್ರಮಾಣ ವಚನ ಸ್ವೀಕರಿಸಿದ ಜೂನ್ 9ರಂದು ಮನೆ ಮನೆಗೆ ಬಿಜೆಪಿಯಿಂದ ಸಿಂಧೂರ ವಿತರಣೆ ಆರಂಭ ಆಗಲಿದೆ ಅನ್ನುವಂಥ ಒಂದು ಸುದ್ದಿ ಹೊರಬಿತ್ತು. ಪ್ರಮುಖ ಮಾಧ್ಯಮಗಳು ಅದನ್ನು ವರದಿ ಕೂಡ ಮಾಡಿದ್ವು. ಕೇಂದ್ರ ಸಚಿವರು ಮತ್ತೆ ಸಂಸದರು ಸೇರಿದಂತೆ ಬಿಜೆಪಿ ಪಾದಯಾತ್ರೆಯನ್ನ ನಡೆಸಲಿದೆ ಅಂತ ಹೇಳಲಾಗಿತ್ತು. ಈ ಕಾರ್ಯಕ್ರಮದ ಭಾಗವಾಗಿ ಬಿಜೆಪಿ ಪ್ರತಿ ಮನೆಯಲ್ಲೂ ಮಹಿಳೆಯರಿಗೆ ಸಿಂಧೂರವನ್ನ ನೀಡಲಿದೆ ಅಂತ ವರದಿಯಾಗಿತ್ತು. ಈಗ ಬಿಜೆಪಿ ಅದನ್ನ ನಿರಾಕರಿಸಿದೆ. ಈ ಸುದ್ದಿ ನಕಲಿ ಅಂತ ಅದು ಎಕ್ಸ್ ಹ್ಯಾಂಡಲ್ ನಲ್ಲಿ ಹೇಳಿದೆ. ಈ ಸುದ್ದಿ ಸಂಪೂರ್ಣವಾಗಿ ಸುಳ್ಳು, ಬಿಜೆಪಿ ಮನೆ ಮನೆಗೆ ಸಿಂಧೂರ ವಿತರಿಸುವಂತ ಯಾವುದೇ ಕಾರ್ಯಕ್ರಮವನ್ನ ಆಯೋಜಿಸಿಲ್ಲ ಅಂತ ಅದು ಬರೆದಿದೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ಸಂಗತಿ ಏನು ಅಂತ ಅಂದ್ರೆ, ಈಗಾಗಲೇ ವಿಪಕ್ಷದ ನಾಯಕರು ಬಿಜೆಪಿಯ ಸಿಂಧೂರ ವಿತರಣೆ ವರದಿಗಳಿಗೆ ತೀವ್ರವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ರು. ಕಾಂಗ್ರೆಸ್ ವಕ್ತಾರೆ ರಾಗಿಣಿ ನಾಯಕ್ ಈ ಸುದ್ದಿಗೆ ಪ್ರತಿಕ್ರಿಯೆ ನೀಡ್ತಾ ಇದು ರಾಜಕೀಯ ಮತ್ತೆ ರಾಜತಾಂತ್ರಿಕ ವೈಫಲ್ಯವನ್ನ ಮರೆ ಮಾಡುವಂತಹ ಪ್ರಯತ್ನ ಅಂತ ಹೇಳಿದ್ರು. ಮೋದಿ ಸರ್ಕಾರ ತನ್ನ ರಾಜಕೀಯ ಮತ್ತೆ ರಾಜತಾಂತ್ರಿಕ ವೈಫಲ್ಯವನ್ನ ಮರೆ ಮಾಡೋದಿಕ್ಕೆ ಸಿಂಧೂರವನ್ನ ಬಳಸೋದಿಕ್ಕೆ ಹೊರಟಿರೋದು ಅತ್ಯಂತ ನಾಚಿಕೆಗೇಡಿನ ವಿಷಯ ಅಂತ ಅವ್ರು ಕಿಡಿಕಾರಿದ್ರು.
पाकिस्तान की सेना को इस तरीके की स्ट्रैटेजिक इंफॉर्मेशन लीक क्यों की गई आज ये सवाल है, इनका जवाब देना पड़ेगा। वर्दी और सिंदूर पर आप सियासत क्यों कर रहे हैं, आपको देना पड़ेगा। आप कभी वर्दी को ढाल बनाए, कभी सिंदूर को, कभी शशि थरूर जी को, ये नहीं चलेगा। ये सवाल लाजमी है लोकतंत्र को बचाने के लिए, देश की सुरक्षा को बचाने के लिए और देश के जो संवेदनशील मुद्दे हैं, जो भावनाओं से जुड़े मुद्दे हैं, उस पर सियासत ना करने की एक नजीर बनाने के लिए।
ಸಶಸ್ತ್ರ ಪಡೆಗಳ ಶೌರ್ಯಕ್ಕೆ ತಾನು ಮನ್ನಣೆಯನ್ನ ಪಡೆಯೋದಕ್ಕೆ ಮೋದಿ ಸರ್ಕಾರ ಎಷ್ಟು ಕೆಳಮಟ್ಟಕ್ಕಿಳಿಯುತ್ತೆ ಅಂತ ಅವರು ಪತ್ರಿಕಾಗೋಷ್ಠಿಯಲ್ಲಿ ಟೀಕೆ ಮಾಡಿದ್ರು. ನರೇಂದ್ರ ಮೋದಿ ಅವರು ಪ್ರತಿ ಜಿಲ್ಲೆ ಮತ್ತೆ ದೇಶದ ಮೂಲೆ ಮೂಲೆಗಳಲ್ಲಿ ಸೇನೆಯ ಸಮವಸ್ತ್ರದಲ್ಲಿ ತಾವಿರುವಂತಹ ಆಪರೇಷನ್ ಸಿಂಧೂರ್ನ ದೊಡ್ಡ ಪೋಸ್ಟರ್ಗಳನ್ನ ಹಾಕಿದ್ದಾರೆ. ಇನ್ನೂ ತೃಪ್ತಿಯಾಗದೆ ಈಗ ಬಿಜೆಪಿ ಮನೆ ಮನೆಗೆ ಹೋಗಿ ಸಿಂಧೂರವನ್ನ ವಿತರಿಸೋದಾಗಿ ಘೋಷಣೆ ಮಾಡಿದೆ ಅಂತ ರಾಗಿಣಿ ನಾಯಕ್ ಹೇಳಿದ್ರು. ರಾಗಿಣಿ ನಾಯಕ್ ಅವರ ಟೀಕೆಗಳು ಸಿಂಧೂರ ಅಭಿಯಾನದ ಹಿಂದಿರುವಂತಹ ಆಳವಾದ ರಾಜಕೀಯ ಉದ್ದೇಶಗಳತ್ತ ಬೊಟ್ಟು ಮಾಡುತ್ತೆ. ಪ್ರಸ್ತುತ ದೇಶ ಎದುರಿಸ್ತಾ ಇರುವಂತಹ ಆರ್ಥಿಕ ಸವಾಲುಗಳು, ಹೆಚ್ಚುತ್ತಾ ಇರುವಂತಹ ನಿರುದ್ಯೋಗ, ಬೆಲೆ ಏರಿಕೆ ಅಥವಾ ರಾಜತಾಂತ್ರಿಕ ಹಿನ್ನಡೆಗಳನ್ನ ಮರೆಮಾಚೋದಿಕ್ಕೋಸ್ಕರ ಅನೇಕ ಪ್ರಯತ್ನಗಳ ಮುಂದುವರೆದ ಭಾಗದ ಹಾಗೇನೆ ಈ ಸಿಂಧೂರ ಅಭಿಯಾನ ಕಾಣಿಸುತ್ತೆ. ಇಂತಹ ಜ್ವಲಂತ ಸಮಸ್ಯೆಗಳಿಂದ ಜನರ ಗಮನವನ್ನ ಬೇರೆ ಕಡೆಗೆ ಸೆಳೆಯೋದಿಕ್ಕೆ ಧಾರ್ಮಿಕ ಮತ್ತೆ ಭಾವನಾತ್ಮಕ ವಿಷಯಗಳನ್ನ ಮುನ್ನೆಲೆಗೆ ತರೋದು ಬಿಜೆಪಿ ಅನುಸರಿಸ್ಕೊಂಡು ಬಂದಿರುವಂತಹ ಒಂದು ಹಳೆಯ ತಂತ್ರ ಆಗಿದೆ ಇದು. ಆಪರೇಷನ್ ಸಿಂಧೂರ್ಗೆ ಸಂಬಂಧಿಸಿದಂತಹ ಪೋಸ್ಟರ್ಗಳಲ್ಲಿ ಸೇನಾ ಸಮವಸ್ತ್ರದಲ್ಲಿ ಪ್ರಧಾನಿ ಮೋದಿ ಅವರ ಚಿತ್ರವನ್ನ ಪ್ರದರ್ಶಿಸಿರೋದು ಸೇನೆಯ ಸಾಹಸ ಮತ್ತೆ ಯಶಸ್ಸನ್ನ ವೈಯಕ್ತಿಕ ವರ್ಚಸ್ಸಿನ ವೃದ್ಧಿಗೆ ಮತ್ತೆ ಪಕ್ಷದ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳುವಂತಹ ಸ್ಪಷ್ಟ ಪ್ರಯತ್ನ ಅನ್ನುವಂಥ ಗಂಭೀರ ಆರೋಪವನ್ನ ಸ್ಪಷ್ಟೀಕರಿಸುತ್ತೆ. ಇಂತಹ ನಡೆಗಳು ಸಶಸ್ತ್ರ ಪಡೆಗಳ ನೈತಿಕ ಸ್ಥೈರ್ಯ ಮತ್ತೆ ನಿಷ್ಪಕ್ಷ ಸ್ವರೂಪಕ್ಕೆ ಧಕ್ಕೆ ತರಬಹುದು. ಅಲ್ಲದೆ ಸೇನೆಯ ಶೌರ್ಯವನ್ನ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳುವಂತಹ ಈ ಪ್ರವೃತ್ತಿಯು ಪ್ರಜಾಪ್ರಭುತ್ವದ ಆರೋಗ್ಯಕರ ಬೆಳವಣಿಗೆಗೆ ಮಾರಕ ಆಗಿದೆ. ಇದು ರಾಷ್ಟ್ರೀಯ ಸಂಸ್ಥೆಗಳ ಗೌರವವನ್ನ ಕುಗ್ಗಿಸುವಂತಹ ಅಪಾಯಕಾರಿ ಬೆಳವಣಿಗೆಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಆಪರೇಷನ್ ಸಿಂಧೂರ್ನ ಸ್ಪಷ್ಟ ರಾಜಕೀಕರಣದ ಬಗ್ಗೆ ಬಿಜೆಪಿ ಮತ್ತೆ ಪ್ರಧಾನಿ ಮೋದಿ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಕಾರ್ಯಾಚರಣೆ ಹೆಸರಿನಲ್ಲಿ ಮೋದಿ ರಾಜಕೀಯ ಹೋಳಿ ಆಡ್ತಾ ಇದ್ದಾರೆ ಅಂತ ಮಮತಾ ಬ್ಯಾನರ್ಜಿ ಅವರು ಆರೋಪ ಮಾಡಿದ್ರು. ಆಪರೇಷನ್ ಸಿಂಧೂರ್ ಹೆಸರನ್ನ ರಾಜಕೀಯ ಉದ್ದೇಶದೊಂದಿಗೆ ಇಡ್ಲಾಗಿದೆ, ಆದ್ರೆ ನಾನು ಅದ್ರ ಬಗ್ಗೆ ಏನನ್ನೂ ಹೇಳೋದಿಲ್ಲ. ಎಲ್ಲಾ ವಿರೋಧ ಪಕ್ಷದ ನಾಯಕರು ವಿದೇಶಗಳಲ್ಲಿ ದೇಶಕ್ಕಾಗಿ ಕೂಗ್ತಾ ಇರುವಾಗ ಪ್ರಧಾನಿ ರಾಜಕೀಯ ಹೋಳಿ ಆಡೋದಿಕ್ಕೆ ಬಂದಿದ್ದಾರೆ, ಇದು ಪ್ರಧಾನಮಂತ್ರಿಗೆ ಯೋಗ್ಯ ಅಲ್ಲ ಅಂತ ಮಮತಾ ಬ್ಯಾನರ್ಜಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಟೀಕೆ ಮಾಡಿದ್ರು. ಆಪರೇಷನ್ ಸಿಂಧೂರ್ ಬಗ್ಗೆ ನಾನು ಟೀಕೆ ಮಾಡೋದಿಲ್ಲ, ಪ್ರತಿಯೊಬ್ಬ ಮಹಿಳೆಯು ಗೌರವಕ್ಕೆ ಅರ್ಹರು ಅನ್ನೋದನ್ನ ನೆನಪಿಡಿ. ಅವರು ತಮ್ಮ ಗಂಡಂದಿರಿಂದ ಸಿಂಧೂರವನ್ನ ತೆಗೆದುಕೊಳ್ತಾರೆ. ಪ್ರಧಾನಿ ಮೋದಿ ಯಾರ ಪತಿನೂ ಅಲ್ಲ, ನೀವು ಮೊದಲು ನಿಮ್ಮ ಪತ್ನಿಗೆ ಸಿಂಧೂರ ಯಾಕೆ ನೀಡ್ತಾ ಇಲ್ಲ ಅಂತ ಮಮತಾ ಬ್ಯಾನರ್ಜಿ ಅವರು ಕೇಳಿದ್ರು.
बड़ा बड़ा बात चर्च करते हैं। मैंने तो सोचा था आप आर्मी को सैल्यूट देने के लिए आएंगे, वो तो आपने नहीं कहा। आर्मी को सॉलिडारिटी करने के लिए आएंगे कि हमारा उत्तर बंगाल में हासीमारा जैसा है, हासीमारा में आप उतरा, इसी के लिए उतरा, उधर से अलीपुरद्वार जाने के लिए। सिलीगुड़ी में हमारा एयरबेस है, हासीमारा में है, कालिम्पोंग में है, दार्जिलिंग में है। कभी आप सोचा, आप तो सिक्किम गया ही नहीं, क्यों आप डरते हैं?
अभी तो खाली विदेश में घूमते थे। ऑपरेशन सिंदूर में हमारा विरोधी दल चला गया विदेश में, और आप इधर में घूमते हैं और खाली पब्लिसिटी करते हैं। अरे पब्लिसिटी होना चाहिए तो आर्मी को, अगर कुछ हुआ तो पब्लिसिटी तो हुआ है, छोटा सा एक बात, कोई युद्ध तो नहीं हुआ। हम युद्ध नहीं चाहते, अगर हमारा देश को कोई युद्ध में अटैक ना करे, हम तो शांति चाहते हैं। लेकिन आप जानबूझ के आज तक जंगी लोगों को अरेस्ट क्यों नहीं कर पाया? अगर आपका दिल इतना सच्चे है तो कहिए जो हमारा सिंदूर ले लिया, जो बहनों को और जंगी को आज तक आप पकड़ाया, आज तक उसको आप मारा, आज तक कोई देख पाया दिखाने के लिए?
ಬಿಜೆಪಿಯು ಮಹಿಳಾ ಸಬಲೀಕರಣ ಮತ್ತೆ ಗೌರವದ ಬಗ್ಗೆ ಮಾತಾಡ್ತಾನೆ ಮಹಿಳೆಯರ ಭಾವನೆಗಳನ್ನ ಮತ್ತೆ ಸಂಪ್ರದಾಯಗಳನ್ನ ತನ್ನ ರಾಜಕೀಯ ಅಜೆಂಡಾಕ್ಕೆ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಇನ್ನು ಈ ಮಧ್ಯ ಬಿಜೆಪಿ ಸಿಂಧೂರ ಅಭಿಯಾನ ಸುದ್ದಿಯನ್ನ ನಿರಾಕರಿಸಿರೋದ್ರ ಬಗ್ಗೆ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ತಿರುಗು ಬಾಣವಾಗ್ತಾನೆ ಈಗ ಬಿಜೆಪಿ ತನ್ನ ಅಭಿಯಾನವನ್ನ ಹಿಂತೆಗೆದುಕೊಳ್ಬೇಕಾಯ್ತು ಅಂತ ಅವ್ರು ಹೇಳಿದ್ದಾರೆ. ಈಗ ಅವರು ಈ ಅಗ್ಗದ ಯೋಜನೆಯನ್ನ ನಕಲಿ ಸುದ್ದಿ ಅಂತ ಕರಿತಾ ಇದ್ದಾರೆ ಅಂತ ಸುಪ್ರಿಯಾ ಶ್ರೀನೇತ್ ಟೀಕೆ ಮಾಡಿದ್ದಾರೆ. ಸುಪ್ರಿಯಾ ಶ್ರೀನೇತ್ ಅವರ ಈ ಹೇಳಿಕೆ ಬಿಜೆಪಿಯ ನಿರಾಕರಣೆಯನ್ನ ಒಂದು ರಾಜಕೀಯ ಸೋಲೊಪ್ಪಿಗೆಯಾಗಿ ಮತ್ತೆ ಮುಖಭಂಗದಿಂದ ಪಾರಾಗೋದಿಕ್ಕೆ ಹೆಣೆದಂಥ ಒಂದು ತಂತ್ರವಾಗಿ ನಿರೂಪಿಸುತ್ತೆ. ಸುಪ್ರಿಯಾ ಅವರು ಅಗ್ಗದ ಯೋಜನೆ ಅಂತ ಹೇಳಿರೋದು ಇಂಥ ಅಭಿಯಾನಗಳ ಮೂಲಕ ರಾಜಕೀಯ ಲಾಭ ಗಳಿಸೋದಕ್ಕೆ ಯತ್ನಿಸುವಂತಹ ಪ್ರಯತ್ನಗಳ ನೈತಿಕ ದಾರಿದ್ರ್ಯವನ್ನ ಮತ್ತೆ ಬೌದ್ಧಿಕ ದಿವಾಳಿತನವನ್ನ ಸೂಚಿಸುತ್ತೆ. ವಿವಾದ ತೀವ್ರಗೊಂಡು ಸಾರ್ವಜನಿಕ ಅಭಿಪ್ರಾಯ ಕೂಡ ವ್ಯತಿರಿಕ್ತ ಆದಾಗ ತಕ್ಷಣ ತಮ್ಮ ಹಿಂದಿನ ನಿಲುವುಗಳಿಂದ ಹಿಂದೆ ಸರಿದು ಮೂಲ ಹೇಳಿಕೆಗಳನ್ನೇ ನಕಲಿ ಸುದ್ದಿ ಅಂತ ಜರೆಯುವಂಥ ಪ್ರವೃತ್ತಿಯು ರಾಜಕೀಯ ಪಕ್ಷಗಳ, ಅದರಲ್ಲೂ ವಿಶೇಷವಾಗಿ ಆಡಳಿತಾರೂಢ ಪಕ್ಷದ ವಿಶ್ವಾಸಾರ್ಹತೆಯನ್ನ ಗಣನೀಯವಾಗಿ ಕುಗ್ಗಿಸುತ್ತೆ. ಇದು ಸಾರ್ವಜನಿಕರಲ್ಲಿ ರಾಜಕೀಯ ವ್ಯವಸ್ಥೆಯ ಬಗ್ಗೆನೇ ಒಂದು ರೀತಿಯ ಸಿನಿಕತನ ಮತ್ತೆ ಅಪನಂಬಿಕೆ ಬೆಳೆಯೋದಕ್ಕೆ ಕಾರಣ ಆಗಬಹುದು. ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಪಕ್ಷಗಳು ತಮ್ಮ ತಪ್ಪುಗಳನ್ನ ಪ್ರಾಮಾಣಿಕವಾಗಿ ಒಪ್ಕೊಂಡು ಅಗತ್ಯ ಇದ್ದಲ್ಲಿ ಸಾರ್ವಜನಿಕ ಕ್ಷಮೆ ಯಾಚಿಸೋದು ಆರೋಗ್ಯಕರ ಮತ್ತೆ ಪ್ರಬುದ್ಧ ರಾಜಕೀಯದ ಲಕ್ಷಣ. ಆದ್ರೆ ಅದರ ಬದಲಾಗಿ ನಿರಾಕರಣೆಯ ಮಾರ್ಗವನ್ನ ಹಿಡಿಯೋದು, ಸಮಸ್ಯೆಯನ್ನ ಬಗೆಹರಿಸುವ ಬದಲು ಅದನ್ನ ಇನ್ನಷ್ಟು ಜಟಿಲಗೊಳಿಸಿ ಅಪಾರದರ್ಶಕತೆಗೆ ಕುಮ್ಮಕ್ಕನ್ನ ನೀಡುತ್ತೆ. ಮೋದಿ ಈಗ ಆಪರೇಷನ್ ಸಿಂಧೂರ್ ಬಗ್ಗೆ ರೋಡ್ ಶೋಗಳನ್ನ ನಡೆಸ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಬಿಜೆಪಿ ನಾಯಕರು ಹಿಂದೂ ಮುಸ್ಲಿಂ ವಿಭಜನೆಯ ರಾಜಕೀಯವನ್ನ ಮಾಡ್ತಾ ಇದ್ದಾರೆ. ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಮತಗಳನ್ನ ಪಡೆಯೋದೇ ಬಿಜೆಪಿ ಮತ್ತೆ ಮೋದಿ ಅವರ ಏಕೈಕ ಗುರಿ ಅನ್ನೋದನ್ನ ಇದು ತೋರಿಸುತ್ತೆ. ಆಪರೇಷನ್ ಸಿಂಧೂರ್ ತರದ ರಾಷ್ಟ್ರೀಯ ಭದ್ರತೆ ವಿಷಯಗಳ ಕುರಿತು ಚರ್ಚೆ ಮಾಡುವಂತಹ ಗಂಭೀರ ವೇದಿಕೆಗಳನ್ನ ಕೂಡ ಈ ಬಿಜೆಪಿ ಮುಖಂಡರು ಹಿಂದೂ ಮುಸ್ಲಿಂ ಧ್ರುವೀಕರಣದ ಮಾತುಗಳನ್ನ ಆಡೋದಿಕ್ಕೆ ಮತ್ತೆ ಕೋಮು ಭಾವನೆಗಳನ್ನ ಕೆರಳಿಸೋದಿಕ್ಕೆ ಬಳಸ್ಕೊಳ್ತಾ ಇರೋದು ವಿಷಾದಕರ ಸಂಗತಿ.
ಬಿಜೆಪಿಯ ಪ್ರತಿಯೊಂದು ಕಾರ್ಯಕ್ರಮ, ಪ್ರತಿಯೊಂದು ಹೇಳಿಕೆ ಹಿಂದೆಯೂ ಕೇವಲ ಚುನಾವಣಾ ರಾಜಕೀಯದ ಸಂಕುಚಿತ ಲೆಕ್ಕಾಚಾರಗಳೇ ಅಡಗಿರುತ್ತವೆ ಅನ್ನುವಂತಹ ವ್ಯಾಪಕ ಟೀಕೆಗಳಿಗೆ ಇದು ಮತ್ತಷ್ಟು ಪುಷ್ಟಿಯನ್ನ ನೀಡುತ್ತೆ. ಇಂಥ ಗುರಿಯ ಭಾಗವಾಗಿಯೇ ಬಿಜೆಪಿ ನಾಯಕರು ಸಿಂಧೂರವನ್ನ ತೆಗೆದುಕೊಂಡು ಮನೆ ಮನೆಗೆ ಹೋಗೋದಕ್ಕೆ ರೆಡಿ ಆಗಿದ್ರು. ಆದ್ರೆ ಮಮತಾ ಬ್ಯಾನರ್ಜಿ ಅವರು ಕೇಳಿರುವಂತಹ ಪ್ರಶ್ನೆಗೆ ಬಹುಶಃ ಬಿಜೆಪಿ ಕಂಗೆಟ್ಟು ಹೋಗಿರ್ಬೇಕು. ಈಗ ಆ ಯೋಜನೆಯಿಂದಾನೇ ಹಿಂದೆ ಸರಿದು ತಾನು ಅಂಥ ಯೋಜನೆಯನ್ನೇ ಮಾಡಿಯೇ ಇರಲಿಲ್ಲ ಅಂತ ಹೇಳ್ತಾ ಇದೆ. ಆ ಕುರಿತ ಸುದ್ದಿಗಳನ್ನ ಸುಳ್ಳು ಅಂತ ಹೇಳೋ ಮೂಲಕ ಅದು ನಿರಾಕರಿಸಿದೆ. ಚುನಾವಣಾ ಲಾಭಕ್ಕೋಸ್ಕರ ಮಾಡಿದಂಥ ಪ್ಲಾನ್ ಒಂದು ಈ ರೀತಿ ಉಲ್ಟಾ ಹೊಡೆದದ್ದನ್ನ ಅರಗಿಸಿಕೊಳ್ಳೋದಿಕ್ಕೆ ಬಿಜೆಪಿಗೆ ಅದು ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇರುವಂತ ಈ ಹೊತ್ತಿನಲ್ಲಿ ಬಹಳ ಕಷ್ಟ ಆಗ್ಲಿದೆ. ಯಾವುದೇ ರಾಜಕೀಯ ಪಕ್ಷಕ್ಕೆ, ಅದರಲ್ಲೂ ಸತತವಾಗಿ ಚುನಾವಣೆಗಳನ್ನ ಗೆದ್ದು ಅಧಿಕಾರದಲ್ಲಿರುವಂತಹ ಪಕ್ಷಕ್ಕೆ ತನ್ನ ಮಹತ್ವಾಕಾಂಕ್ಷೆಯ ಯೋಜನೆಯೊಂದು ಸಾರ್ವಜನಿಕರಿಂದ ವ್ಯಾಪಕ ಟೀಕೆ ಗುರಿಯಾಗಿ ವಿಫಲ ಆಗೋದು ಅಥವಾ ಅದನ್ನ ಹಿಂಪಡಿಬೇಕಾದಂತಹ ಅನಿವಾರ್ಯತೆ ಎದುರಾಗೋದು ಕೇವಲ ಇದು ಮುಜುಗರ ಅಷ್ಟೇ ಅಲ್ಲ, ಇದು ದೊಡ್ಡ ರಾಜಕೀಯ ಹಿನ್ನಡೆ ಕೂಡ ಹೌದು. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.